ಗೌರವಾನ್ವಿತ ರೈಲ್ವೆ ಸಚಿವರಾದಂಥ ಸೋಮಣ್ಣಜಿಯವರು ನಾಳೆ ಶಿವಮೊಗ್ಗ ಬರ್ತಾ ಇದ್ದಾರೆ. ಸಹಜವಾಗಿ ನಿಮಗೆ ಗೊತ್ತಿರ್ಬೋದು, ನಮ್ಮ ಈ ನಾಲ್ಕೈದು ಜಿಲ್ಲೆಗಳು ಶಿವಮೊಗ್ಗ ಡಿವಿಷನ್ ಅಂಡರ್, ಮೈಸೂರು ಡಿವಿಷನ್ ಅಂಡರ್ನಲ್ಲಿ ಬರುತ್ತೆ. ಹಾಗಾಗಿ ಯಾವಾಗಲೂ ಕೂಡ ಮೈಸೂರಿನಲ್ಲಿ ಮೀಟಿಂಗ್ ಆಗ್ತಾ ಇತ್ತು. ಈ ಬಾರಿ ವಿನಂತಿಯನ್ನು ಮಾಡಿಕೊಂಡು ಜಿಲ್ಲೆಯಲ್ಲೇ ಮೀಟಿಂಗ್ ಮಾಡಿದ್ರೆ ಇಲ್ಲಿಯ ಸಮಸ್ಯೆಗಳನ್ನ ಬಗೆಹರಿಸಲಿಕ್ಕೆ ಅವಕಾಶ ಆಗುತ್ತೆ. ಮೈಸೂರು ಡಿವಿಷನ್ ಅಂಡರ್ನಲ್ಲಿ ಬರುತ್ತೆ. ಹಾಗಾಗಿ ಯಾವಾಗಲೂ ಕೂಡ ಮೈಸೂರಿನಲ್ಲಿ ಮೀಟಿಂಗ್ ಆಗ್ತಾ ಇತ್ತು. ಈ ಬಾರಿ ವಿನಂತಿಯನ್ನು ಮಾಡಿಕೊಂಡು ಜಿಲ್ಲೆಯಲ್ಲೇ ಮೀಟಿಂಗ್ ಮಾಡಿದ್ರೆ ಇಲ್ಲಿಯ ಸಮಸ್ಯೆಗಳನ್ನ ಬಗೆಹರಿಸಲಿಕ್ಕೆ ಅವಕಾಶ ಆಗುತ್ತೆ ಅಂತೇಳಿ ವಿನಂತಿಯನ್ನು ಮಾಡಿಕೊಂಡಾಗ ನಾಳೆ ಅಧಿಕೃತವಾಗಿ ಬರ್ತಾ ಇದ್ದಾರೆ. ಸಾಕಷ್ಟು ವಿಚಾರಗಳಿದೆ. ಈ ಎಲ್ಲ ವಿಚಾರಗಳನ್ನು ಕೂಡ ನಾಳೆ ಇವೆಲ್ಲದು ಚರ್ಚೆ ಮಾಡಿ ಇದನ್ನ ಒಂದು ಹಂತಕ್ಕೆ ತರುವಂಥ ಪ್ರಯತ್ನಕ್ಕೆ ಏನಾಗಬೇಕು, ಅದರಲ್ಲೂ ವಿಶೇಷವಾಗಿ ನಮ್ಮ ಮಲೆನಾಡು ಮತ್ತು ಉತ್ತರ ಕರ್ನಾಟಕ ಸಂಪರ್ಕದ ಸೇತುವೆ ಆಗಿರುವಂಥ ಸುಮಾರು ಈ ಒಂದು ಶಿವಮೊಗ್ಗ, ಶಿಕಾರಿಪುರ, ರಾಣೆಬೆನ್ನೂರು ಏನಿದೆ, ಒಂದು ಟ್ವೆಂಟಿ ಫೈವ್ ಪರ್ಸೆಂಟ್ ಪ್ರೋಗ್ರೆಸ್ ಇದೆ. ಅದನ್ನು ಫಾಸ್ಟ್ ಮಾಡಲಿಕ್ಕೆ ಹೇಗೆ ಮಾಡ್ಬೋದು, ನಮ್ಮ ಕೋಚಿಂಗ್ ಡಿಪೋ ಇನ್ನೂ ಕೂಡ ಕೆಲಸವನ್ನು ವೇಗವಾಗಿ ಮಾಡಲಿಕ್ಕೆ ಏನು ಮಾಡ್ಬೋದು, ಇವತ್ತು ಟ್ರಾಫಿಕ್ ರಿಲೇಟೆಡ್ ನಂಬರ್ ಆಫ್ ಇಶ್ಯೂಸ್ಗಳಿದೆ, ಮತ್ತು ಶಿವಮೊಗ್ಗಕ್ಕೂ ಕೂಡ ವಂದೇ ಭಾರತ್ ಟ್ರೈನ್ ಬೇಕು ಅನ್ನೋದು ತುಂಬ ಈ ಭಾಗದ ಜನರ ಒಂದು ಕೂಗಾಗಿದೆ. ವಿಶೇಷವಾಗಿ ನಮ್ಮ ಬೈಂದೂರಿನಲ್ಲಿ ಆ ಕಡೆ ಕೊಂಕಣ್ ರೈಲ್ವೆಗೆ ಆಗುತ್ತೆ. ಯಾವುದೇ ಕೊಂಕಣ್ ರೈಲ್ವೆ ಇವತ್ತು ಲಾಸಲ್ಲಿ ಇದೆಯಾ ಅನ್ನೋ ಗೊತ್ತಿಲ್ಲ. ಯಾವುದೇ ಸರ್ವಿಸಸ್ಗಳನ್ನು ಕೂಡ ಅಪ್ಗ್ರೇಡ್ ಮಾಡುವಂಥ ಕೆಲಸ ಆಗ್ತಾ ಇಲ್ಲ. ಆ ಕೊಲ್ಲೂರು ಮೂಕಾಂಬಿಕಾ ಸನ್ನಿಧಾನಕ್ಕೂ ಕೂಡ ಅಭಿವೃದ್ಧಿ ಆಗಬೇಕಾಗಿದೆ. ಸೊ ಕೊಂಕಣ್ ರೈಲ್ವೆ ಆಫೀಸರ್ಸು ಕೂಡ ನಾಳೆ ವಿಸಿಟ್ ನಮ್ಮ ಅವರು ಕೂಡ ಬರ್ತಾ ಇದ್ದಾರೆ. ಹಾಗಾಗಿ ಸಮಗ್ರ ಶಿವಮೊಗ್ಗ ಕ್ಷೇತ್ರದ ರೈಲ್ವೆ ಕ್ಷೇತ್ರದ ಸಂಪೂರ್ಣವಾದಂಥ ಒಂದು ಚರ್ಚೆ, ಮಾಹಿತಿ ಮತ್ತು ವೇಗವನ್ನು ಹೆಚ್ಚಿಸೋಕ್ಕೋಸ್ಕರ ನಾಳೆ ಸೋಮಣ್ಣ ಅವರ ನೇತೃತ್ವದಲ್ಲಿ ಮೀಟಿಂಗನ್ನು ಮಾಡ್ತಾರೆ.